ಜ್ವಾಲೆ ಬೆಳಗಾವಿ ಚಿಕ್ಕೋಡಿ ಬಾಗಲಕೋಟೆಯಲ್ಲಿ ಅಹೋರಾತ್ರಿ ಧರಣಿ ಮೂರು ಸಾವಿರದ ಐನೂರು ಬೆಂಬಲ ಬೆಲೆ ನಿಗದಿ ಮಾಡದಿದ್ರೆ ಉಗ್ರ ಹೋರಾಟ ರೈತರು ಕಾರ್ಖಾನೆ ಮಾಲೀಕರ ಜೊತೆಗಿನ ಸಭೆಗೆ ಕ್ಷಣಗಣನೆ ಪ್ರತ್ಯೇಕ ಮಾತುಕತೆ ನಡೆಸಲಿರುವ ಸಿಎಂ ಸಂಜೆ ವೇಳೆ ಬೆಂಬಲ ಬೆಲೆ ನಿಗದಿ ಭವಿಷ್ಯ ವಿವೇ ಕೆಎಂ ರಾಜಣ್ಣ ನಿವಾಸದಲ್ಲಿ ಸಿಎಂ ಔತಣಕೂಟ ಕುತೂಹಲ ಮೂಡಿಸಿದ ಸಿದ್ದು ಆಪ್ತರ ನಡೆ ಪೊಲೀಸ್ ಠಾಣೆ ಮುಂದೆ ರೌಡಿ ಶೀಟರ್ ಹೈ ಡ್ರಾಮಾ ಹೆಂಡತಿಯಿಂದ ಮೋಸ ಎಂದು ಬೆಂಕಿ ಹಚ್ಚಿಕೊಂಡು ಧಮಕಿ ಮೊಹಮ್ಮದ್ ಸಿದ್ದಿಗ್ ರಂಪಾಟಕ್ಕೆ ಖಾಕಿ ಸುಸ್ತು ಮತ್ತಿನಲ್ಲಿ ಲಾರಿ ಚಲಾಯಿಸಿ ಅವಘಡ ಎರಡು ಕಾರು ಮೂರು ಬೈಕ್ ಮತ್ತು ಮನೆಯ ಪಿಲ್ಲರ್ ಹಾನಿ ಅದೃಷ್ಟವಶಾತ್ ಐವರು ಪ್ರಾಣಾಪಾಯದಿಂದ ಪಾರು